ಮನದಾಗ ಮನೆ ಮಾಡಿ ಕುಂತೆ
ಮರಿಲಾಕ ಹೊಸದಲ್ಲ ಪ್ರೀತಿ.
ಮನದಾಗ
ಮನೆ ಮಾಡಿ ಕುಂತೆ ಮರಿಲಾಕ ಹೊಸದಲ್ಲ ಪ್ರೀತಿ.
ನನ್ನ ನೀ
ನನ್ನ ನೀ ನನ್ನ ಪಾತರಗಿತ್ತಿ, ನಿನ್ನ ಹ್ಯಾಂಗ ನೆನಪರಲಿ? ನೀ ನನ್ನ ಪಾತರಗಿತ್ತಿ, ನಿನ್ನ ಹ್ಯಾಂಗ ನೆನಪರಲಿ?
ನೀನು ತೇರದ ಗಂಡ ಮಾಳ ಮಾನ ಮಾಡಿ ಹಣ್ಣ ನೀನು ತೇರದು ಹೋಗಂಡ ಮಾಳ ಮಾನ ಮಾಡಿ ಹಣ್ಣ.
ಸಿದ್ಧ ಬೀರಣ್ಣ ಶಿಷ್ಯಾಗ ಬೇಡಿ ಹುಲಿಗಿಲ್ಲ. ಸಿದ್ಧ ಬೀರಣ್ಣ ಶಿಷ್ಯಾಗ ಬೇಡಿ ಹುಲಿಗಿಲ್ಲ.
ನಿತ್ಯರದ ಗಂಡ ಮಾಳ
ಮಾನ ಮಾಡಿ ಹಣ್ಣ. ನಿತ್ಯರದ ಗಣ್ಣ ಮಾಳಪ್ಪ ಮನ ಮಾಡಿ ಹಣ್ಣ.
ಎರಡು ಸಿದ್ಧ ಶಿಷ್ಯಾಗ ಬೇಡ ಹುಲಿಗಿಂಡ. ನಾನು ತ್ಯಾರದ ಗಂಡ ಮಾಳಪ್ಪ ಮನ ಮಾಡಿ ಹಣ್ಣ ನೀನು ತೆರೆದು ಗಂಡ ಮಾಳಪ್ಪ ಮನ ಮಾಡಿ ಹಣ್ಣ.
ಸಿದ್ಧ ಬೀರಣ್ಣ ಶಿಷ್ಯಾಗ ಬೇಡಿ ಹುಲಿಗಿಲ್ಲ. ಸಿರಗಾನ ಸಿದ್ಧ ಬೀರಣ್ಣ ಶಿಷ್ಯಾಗ ಬೇಡಿ ಹುಲಿಗಿಲ್ಲ. ನಿತ್ಯರದ ಗರಗಲ್ಲ ಮಾಳಪ್ಪ ಮನ ಮಾಡಿ ಹಣ್ಣ. ನಿತ್ಯರದ ಗರಗಲ್ಲ ಮಾಳಪ್ಪ ಮನ ಮಾಡಿ ಹಣ್ಣ.
ಕಿಡಗೆಡಿ ಬೀರಪ್ಪ ಕುಂಡ್ರಲಿಲ್ಲ ಗಪ್ಪ, ನೋಡ್ಬೇಕಂದನು ಮಾಳಪ್ಪನ ಬಣ್ಣ. ಸೇವೆಗಾಗಿ ನಾ ಸಾವಿಗಂದುದಿಲ್ಲ, ಸುಟ್ಟಾಗತ್ತೀನಿ ನಾ ಸಣ್ಣ. ಮೆಟ್ಟಿದ ಭೂಮಿ ಬಾಳಕ ಬೆಳಕಾದು ಚಿನ್ನ.
ಮೆಟ್ಟಿದೆಯ ಭೂಮಿ ಮಣ್ಣ ಬಾಳಕ ಬೆಳಕಾದ ಚಿನ್ನ.
ಮೆಟ್ಟಿದ ಭೂಮಿ ಬಾಳಕ ಬೆಳಕಾದು ಚಿನ್ನ. ನಿತ್ಯರದು ನಿತ್ಯರದು ಗರಗಣ್ಣ ಮಾಳಪ್ಪ ಮನ ಮಾಡಿ ಹಣ್ಣ. ನಿತ್ಯರದ ಗರಗಣ್ಣ ಮಾಳಪ್ಪ ಮನ ಮಾಡಿ ಹಣ್ಣ.
ಸಿದ್ಧ ಬೀರಣ್ಣ ಶಿಷ್ಯಾಗ ಬೇಡಿ ಹುಲಿಗಿಲ್ಲ. ಚಿರಗಾನ ಸಿದ್ಧ ಬೀರಣ್ಣ ಶಿಷ್ಯಾಗ ಬೇಡಿ ಹುಲಿಗಿಲ್ಲ. ನಿತ್ಯರದ ಕರಗಲ್ಲ ಮಾಳಪ್ಪ ಮನ ಮಾಡಿ ಹಣ್ಣ ನಿತ್ಯರದ ಉಗ್ರಗಣ್ಣ ಮಾಳಪ್ಪ ಮನ ಮಾಡಿ ಹಣ್ಣ.
ಕಿಡಗೆಡಿ ಬೀರಪ್ಪ
ವೀರಪ್ಪ ಕುಂಡ್ರಲಿಲ್ಲ ಗಪ್ಪ
ನೋಡ್ಬೇಕಂದನು
ಮಾಳಪ್ಪನ ಬಣ್ಣ.
ಈ ಸೇವೆಗಾಗಿ
ಗಾಗಿನ ಸಾವಿಗಂಜುದಿಲ್ಲ
ಸಾವಿಗಂಜುದಿಲ್ಲ ಸುಟ್ಟಾಗ
ತಿನಿನ ಸಣ್ಣ.
ಮೆಟ್ಟದ
ಭೂಮಿ ಮಣ್ಣ
ಬಾಳಕ ಬೆಳಕಾದು ಚಿನ್ನ
ಮೆಟ್ಟಿದ ಭೂಮಿ ಮಣ್ಣ ಬಾಳಕ ಬೆಳಕಾದು ಚಿನ್ನ.
ಮೆಟ್ಟಿದ ಭೂಮಿ ಮನ ಬಾಳಕ ಬೆಳಕಾದು ಚಿನ್ನ.
ಮಣ್ಣ ಬಾಳಕ ಬೆಳಕಾದು ಚಿನ್ನ.
ನಿತ್ಯರದ ಉಗ್ಗರ
ಕಣ್ಣ ಮಾಳಪ್ಪಮನ ಮಾಡಿ ಹಣ್ಣ ನೇತ್ಯರದ ಒಗ್ಗರಗಣ್ಣ ಮಾಳಪ್ಪಮನ ಮಾಡಿ
ಮಾಳ ಮಾಳ ಹಣ್ಣ.
ಸಿದ್ಧ ಬೀರಣ್ಣ ಶಿಷ್ಯಾಗ ಬೇಡಿ ಹೊಲಿಗೆಣ್ಣ ಶಿರಗಾಲ ಸಿದ್ಧ ಬೀರಣ್ಣ ಶಿಷ್ಯಾಗ ಬೇಡಿ ಹೊಲಿಗೆಣ್ಣ ನಿತ್ಯರದ ಕರಗಣ್ಣ ಮಾಳ ಹಪ್ಪ ಮನ ಮಾಡಿ ಹಣ್ಣ ನಿತ್ಯರದ ಕರಗಣ್ಣ ಮಾಳಪ್ಪ ಮನ ಮಾಡಿ ಹಣ್ಣ.
ಸಿದ್ದನ ಪಾದಕ ಶಿರಬಾಗಿ ನನ್ನ ಸಾಗಿ ನಡೆದನು
ಶಿರಬಾಗಿ ನನ್ನಪ್ಪ ಹಾಗೆ ಮುನ್ನ
ಕಾರಂಬು ಕತ್ತಲ
ತಲಿ ಬೋರ ಮುಜಡಿ ಮಳಿ ಸುರಿತಿತ್ತು ಆಗಿ ಸಣ್ಣ.
ಯಾವತ್ತು ಸುರಿತಿತ್ತು ಎದ ಎದ ಕಾಂಜುದಿಲ್ಲ ಭಗವಂತ ಇರುತ್ತಾಕ ಬೆನ್ನ.
ಎದ ಎದ ಕಾಂಜುದಿಲ್ಲ ಎನ್ನ ಭಗವಂತ ಇರುವ ತಕ ಬೆನ್ನ.
ಎದ ಎದ ಕಾಂಜುದಿಲ್ಲ
ಭಗವಂತ ಇರು ತಕ್ಕ ಬೆನ್ನ.
ನಿತ್ಯರದ
ಕರಗಣ್ಣ ಮಾಳಾಪಮನ ಮಾಡಿ ಹಣ್ಣ ನೇತರದ ಕರಗಣ್ಣ ಲಾಪಮನ ಮಾಡಿ
ಮಾಳ ಹಣ್ಣ.
ಸಿದ್ಧ ಬೀರಣ್ಣ ಶಿಷ್ಯಾಗ ಬೇಡಿ ಹುಲಿಗೆಣ್ಣ ಸಿರಡೋಣ ಸಿದ್ಧ ಬೀರಣ್ಣ ಶಿಷ್ಯಾಗ ಬೇಡಿ ಹುಲಿಗೆಣ್ಣ ನೀ ತರದ ಕರಗಣ್ಣ ಮಾಳಪ್ಪ ಮನ ಮಾಡಿ ಹಣ್ಣ ನೀ ತರದ ಕರಗಣ್ಣ ಮಾಳಪ್ಪ ಮನ ಮಾಡಿ ಹಣ್ಣ.
ಆ ಸತ್ತನ ಪಾದಕ ಶರಬಾಗಿ ನನ್ನ ಸಾಗಿ ನಡೆದನು
ಶರವಾಗಿ ನನ್ನಪ್ಪ ನಡೆದನು ಹೋಗಿ ಮುನ್ನ.
ಆರಂಭ ಕತ್ತಲೆ
ಬೋರ ಮುಜಡಿ ಮಳೆ ಸುರಿತಿತ್ತು ಆಗಿ ಸಣ್ಣ.
ಯಾವತ್ತು ಎದ ಎದಕ್ಕ
ಅಂಜುದಿಲ್ಲ ಏನೋ
ಭಗವಂತ ಇರುತ್ತಾಕ ಬೆನ್ನ.
ಎದೆ ಎದಕ್ಕ ಅಂಜುದಿಲ್ಲ ಇನ್ನ ಭಗವಂತ ಇರುವ ತಕ್ಕ ಬೆನ್ನ.
ಎದ ಎದಕ್ಕ ಅಂಜುದಿಲ್ಲ
ಏನ ಭಗವಂತ ಇರುತ್ತಕ್ಕ ಬೆನ್ನ.
ತೆರೆದು ನೀ
ತೆರೆದವ ಕರಗಣ್ಣ
ಮಾಳ
ಪಮನ ಮಾಡಿ ಹಣ್ಣ ನೀ ತೆರೆದವ ಕರಗಣ್ಣ
ಮಾಳಪ್ಪಮನ ಮಾಡಿ ಹಣ್ಣ.
ಸಿದ್ಧ ಬೀರಣ್ಣ ಶಿಷ್ಯಾಗ ಬೇಡಿ ಹುಲಿಗೆಣ್ಣ ಶಿರಡೋಣ ಸಿದ್ಧ ಬೀರಣ್ಣ ಶಿಷ್ಯಾಗ ಬೇಡಿ ಹುಲಿಗೆಣ್ಣ ನೀ ತೆರದ ಕರಗಣ್ಣ ಮಾಳಪ್ಪ ಮನ ಮಾಡಿ ಹಣ್ಣ ನೀ ತೆರದ ಕರಗಣ್ಣ ಮಾಳಪ್ಪ ಮನ ಮಾಡಿ ಹಣ್ಣ.
ಮನದಾಗ ಮನೆ ಮಾಡಿಕೊಂಡೆ ಮರಿಲಾಕ
ಲಾಕ ಹೊಸದಲ್ಲ ಪ್ರೀತಿ ಮನೆ ಮಾಡಿ ಕುಂತ ಮರಿಲಾಕ ಹೊಸದಲ್ಲ ಪ್ರೀತಿ.
ಮನದಾಗ ಹೊಸ ನೀ ನನ್ನ ನೀ ನನ್ನ ನೀ
ನನ್ನ ನೀ ನನ್ನ ಪಾತರಗೆತ್ತಿ ನಿನ್ನ ಹ್ಯಾಂಗ ನೆನಪರಲಿ.
ನಿನ್ನ
ನೀ ನನ್ನ ಪಾತರಗೆತ್ತಿ ನಿನ್ನ ಹ್ಯಾಂಗ ನೆನಪ
ನಿನ್ನ ಹ್ಯಾಂಗ ನೆನಪಾರಲಿ.
ಸಿದ್ಧ ಬೀರಣ್ಣ ಶಿಷ್ಯಾಗ ಬೇಡಿ ಹುಲಿಗೆಣ್ಣ, ಚಿರಗಾನ ಸಿದ್ಧ ಬೀರಣ್ಣ ಶಿಷ್ಯಾಗ ಬೇಡಿ ಹುಲಿಗೆಣ್ಣ, ನಿತ್ಯರದ ಓಂಕರಗಣ್ಣ ಮಾಳಪ್ಪ ಮನ ಮಾಡಿ ಹಣ್ಣ, ನಿತ್ಯರದ ಓಂಕರಗಣ್ಣ ಮಾಳಪ್ಪ ಮನ ಮಾಡಿ ಹಣ್ಣ.
ಏ ಬೋರಿ ಹಳ್ಳ ದಾಟಿ ಭರ್ಜರಿ ಹೊಂಟ ಗುರುವಿಗೆ
ಭರ್ಜರಿ ಹೊಂಟನ ತರುವುದಿಲ್ಲ ನಾ ಗುಣ.
ಹಾಲ ಉಂಡ ಗುರು ಹೌಸ ಮುಟ್ಟುದಿಲ್ಲ ನಾನು
ಹೌಸ ಆಗುತ್ತನ ಹಗಲನ್ನ.
ಮುಟ್ಟ್ಯಾರ ತನ್ನ ಮನೆಯನ್ನ ಅರಮನಿ ಅನಸದೋರಣ್ಣ.
ಮೊಟ್ಟಾನ ತನ್ನ ಮನೆಯನ್ನ ಅರಮನೆ ಅನಶದೋರನ್ನ.
ಅರಮನೆ ಅನಸದೋರನ್ನ
ಮುಟ್ಟ್ಯಾರ
ತನ್ನ ಮನೆಯನ್ನ ಅರಮನೆ ಅನಶದೋರನ್ನ.
ನೀ ತೆರೆದ ಒಗ್ಗರ್ಗಣ್ಣ
ಗಣ್ಣ ಮಾಳಪ್ಪಮನ ಮಾಡಿ ಹಣ್ಣ ನೀ ತೆರೆದ ಒಗ್ಗರ ಗಣ್ಣ ಮಾಳಪ್ಪಮನ ಮಾಡಿ ಹಣ್ಣ.
ಸಿದ್ಧ ಬೀರಣ್ಣ ಶಿಷ್ಯಾಗ ಬೇಡಿ ಹುಲಿಗೆಣ್ಣ, ಚಿರಗಾನ ಸಿದ್ಧ ಬೀರಣ್ಣ ಶಿಷ್ಯಾಗ ಬೇಡಿ ಹುಲಿಗೆಣ್ಣ, ನಿತರದ ಕರಗಣ್ಣ ಮಾಳಪ್ಪ ಮನ ಮಾಡಿ ಹಣ್ಣ, ನಿತರದ ಕರಗಣ್ಣ ಮಾಳಪ್ಪ ಮನ ಮಾಡಿ ಹಣ್ಣ.
ಬೋರಿ ಹಳ್ಳ ದಾಟಿ
ಈ
ನರಿನ ಬೋರಿ ಹಳ್ಳ ದಾಟಿ ಬರ್ಜರಿ ಹೊಂಟ ಗುರುವಿಗೆ ತರುದಿಲ್ಲ ನಾ ಗುಣ.
ಭರ್ಜರಿ ಹೊಂಟನ ತರುದಿಲ್ಲ ನಾ ಗುಣ.
ಏನಾಯ್ತು? ಹಾಲ ಉಂಡ ಗುರು ಹೌಸ ಆಗುತ್ತ ಮುಟ್ಟುದಿಲ್ಲ ನಾನು
ಉಂಡ ಗುರು ಹೌಸ ಆಗುತ್ತನ ಅಗಳನ್ನ.
ಮುಟ್ಟ್ಯಾರ ತನ್ನ
ಮನೆಯನ್ನ ಅರಮಾನಿ ಅನಶದೋರ ಒಟ್ಟಾನ
ಮನೆಯನ್ನ,
ತನ್ನ ಮನೆಯನ್ನ ಅರಮನೆ ಅನಸದೋರನ್ನ.
ಅರಮಾನಿ ಅನಶ
ಮುಟ್ಟ್ಯಾರ ತನ್ನ
ಮನೆಯನ್ನ ಅರಮಾನಿ ಅನಶದೋರನ್ನ
ನೀ ತೆರೆದ
ಕರಗಣ್ಣ ಮಾಳ ಪವನ ಮಾಡಿ ಹಣ್ಣ ನೇತರದ ಒಗ್ಗರ ಗಣ್ಣ ಮಾಳ ಪವನ ಮಾಡಿ ಹಣ್ಣ.
ಮಾಳ ಹಣ್ಣ.
ಸಿದ್ಧ ಬೀರಣ್ಣ ಶಿಷ್ಯಾಗ ಬೇಡ ಹೊಲಗೆಲ್ಲ ಶಿರಡೋಣ ಸಿದ್ಧ ಬೀರಣ್ಣ ಶಿಷ್ಯಾಗ ಬೇಡ ಹೊಲಗೆಲ್ಲ ನಿತ್ಯರಾದ ಕರಗಲ್ಲ ಮಾಳಪ್ಪ ಮನ ಮಾಡಿ ಹಣ್ಣ ನಿತ್ಯರಾದ ಕರಗಲ್ಲ ಮಾಳಪ್ಪ ಮನ ಮಾಡಿ ಹಣ್ಣ.
ಏನಿದ್ದಿ ಗಣ್ಣಗ
ಎದ್ದ ನೋಡತಾಳ
ಕನಬೈ ತಣ್ಣ ತೆರೆದು ಕಣ್ಣ ಆ ಮುದ್ದಿನ ಮಗನಿಗೆ
ಕಣ್ಣ ಮಗನಿಗೆ ಗದ್ದ ಹಿಡ್ದ ಕೇಳ್ತಾಳ
ಮಾರಿಯಾಕ
ಎದು ಸಣ್ಣ.
ಹೊಳದಂಗ ಹೊಳವಲಿಯ ಹೊಳ್ಳ ಮಾರಿ ಕುಂದೆ ಅದು ಆಗಿ ಹಳ್ಳಿ ಹುಣ್ಣ.
ಹೊಳೆದಂಗ ಹೊಳೆಯುವುದಕ್ಕೂ ಹೊನ್ನ ಮಾರಿ ಕುಂದದ ಆಗಿ ಹಳೆ ಹುಣ್ಣ.
ಹೊಳದಂಗ ಹೊಳಿವಲಿಯ
ಯಾಕೋ ಹೊನ್ನ ಮಾರಿ ಕುಂದದ ಆಗಿ ಹಳೆ ಹುಣ್ಣ.
ಮಾರಿ ಕುಂದೆ ಅದು ಆಗಿ ಹಳ್ಳಿ ನೀ ತೆರೆದ
ಕರಗಣ್ಣ ಮಾಳ ಪಮನ ಮಾಡಿ ಹಣ್ಣ ನೇತರದ ಒಗ್ಗರಗಣ್ಣ.
ಮಾಳಪ್ಪಮನ ಮಾಡಿ ಹಣ್ಣ.
ಸಿದ್ಧ ಬೀರಣ್ಣ ಶಿಷ್ಯಾಗ ಬೇಡ ಹೊಲಗೆಲ್ಲ ಶಿರಗಾನ ಸಿದ್ಧ ಬೀರಣ್ಣ ಶಿಷ್ಯಾಗ ಬೇಡ ಹೊಲಗೆಲ್ಲ ನಿತ್ಯರಾದ ಕರಗಲ್ಲ ಮಾಳಪ್ಪ ಮನ ಮಾಡಿ ಹಣ್ಣ ನಿತ್ಯರಾದ ಕರಗಲ್ಲ ಮಾಳಪ್ಪ ಮನ ಮಾಡಿ ಹಣ್ಣ.
ಏ ಕರುಣೆ ಇಲ್ಲದ ಕರುಣಾಳ ನಂಬಿದಿ ಹೆಂಗ್
ಕರುಣಾಳ ಗುರುವಿನ ಎಂತ ಕಲ್ಲಣ್ಣ.
ಹೆಚ್ಚಿನ ಗುರುವಿದ್ರ ಗಂಚಿನ ಗುಡಿಯ ಮಾಡಿದು
ಗಂಚಿನ ಗುಡಿಯಾಗ ತಮ್ಮ ನೀವುಣ್ಣ.
ಹೋಗೋದಕ್ಕ ಗುರುವಿನ ಸಲುವಾಗಿ ಹೋಗಲಿ ಅಂದು ಪ್ರಾಣ.
ಹೋಗುವುದಕ್ಕ ಎಲ್ಲ ಅನುಮಾನ, ಗುರುವಿನ ಸಲುವಾಗಿ ಹೋಗ್ಲೆಂದು ಪ್ರಾಣ.
ಹೋಗೋದಕ್ಕ
ಅನುಮಾನ, ಗುರುವಿನ ಸಲ ಹೋಗ್ಲೆಂದು ಪ್ರಾಣ.
ನಿನ್ನಪ್ಪಾಗ ನೀ
ತೆರದ ಒಗ್ಗರಗಣ್ಣ ಮಾಳ ಪಮನ ಮಾಡಿ ಹಣ್ಣ ನೀ ತೆರದ ಒಗ್ಗರಗಣ್ಣ.
ಮಾಳಪ್ಪಮನ ಮಾಡಿ ಹಣ್ಣ.
ಸಿದ್ಧ ಬೀರಣ್ಣ ಶಿಕ್ಷಾಗ ಬೇಡಿ ಹೊಲಗೆಲ್ಲ. ಶಿರಡೋಣ ಚಿತ್ತ ಬೀರಣ್ಣ ಶಿಕ್ಷಾಗ ಬೇಡಿ ಹೊಲಗೆಲ್ಲ. ನೀ ತೆರದ ಒಗ್ಗರಗಣ್ಣ ಮಾಳಪ್ಪ ಮನ ಮಾಡಿ ಹಣ್ಣ. ನೀ ತೆರದ ಒಗ್ಗರಗಣ್ಣ ಮಾಳಪ್ಪ ಮನ ಮಾಡಿ ಹಣ್ಣ.
ಏ ಎಲ್ಲ ಕಲೆದೊಳಗ ಇಲ್ಲ ಅನ್ನೋದಿಲ್ಲ ಬಾಬಾನಗರ ನಂಬರ್ ಒನ್ನ.
ಅನ್ನಿಸುವುದಿಲ್ಲ ನಂಬರ್ ಒನ್ನ.
ಹೌದು, ಏನು ಹೇಳಕತ್ತೀರಿ?
ಎಲ್ಲ ಕಲೆದೊಳಗ ಇಲ್ಲ ಅನ್ನೋದಿಲ್ಲ ಬಾಬಾನಗರ ನಂಬರ್ ಒನ್ ಅಂತೇಳಿ ನಾವು
ಹಾಡೀರಿ ಪದ್ಯದೊಳಗೆ.
ಹಾಡ್ಲಕತ್ತೀವಿ.
ಎಲ್ಲ ಕಲಾ ಅದಾವ ನಿಮ್ಮ ಊರಾಗ?
ಸರ್ವೇ ಸಾಧಾರಣ ಅದಾವ
ಅದಾವ. ಏನೇನು ಅದಾವು? ಡೊಳ್ಳು ಹಾಡದಾವ,
ಡೊಳ್ಳಿನ ಮೇಳಗಳು. ನಮ್ಮ ಕಲಾ ಸಂಘ ಹಿಡ್ಕೊಂಡು ಎಂಟು ಸಂಘ ಅದಾವ.
ಎಂಟು ಅದಾವ.
ಹೌದು,
ಎಂಟು ಸಂಘ ಎಲ್ಲಾರು ಒಂದ ಬೇರೆ ಬೇರೆ ಅದಾರ, ಎಲ್ಲ ಕೂಡಿ ಅದಿರಿ.
ಆ ಸಂಗಿನ ಮನುಷ್ಯ ಈ ಸಂಗಿನ ಒಳಗಿಲ್ಲ, ಈ ಸಂಗಿನ ಒಳಗಿರ್ತಕ್ಕಂಥ ಮನುಷ್ಯ ಆ ಸಂಗಿನ ಒಳಗಿಲ್ಲ.
ಹಾಂ, ಪಾರ್ಜ
ತಮ್ಮದೇ ಆದಂಥ ಒಂದು ಕಲಾ ಸಂಘಗಳು ಒಂದೊಂದು ಬೇರೆ ಬೇರೆ ಕಲಾ ಸಂಘಗಳದಾವ.
ರೇಣುಕಾಲಮ್ಮನ ಆಟ ಐತೇನ?
ಹೌದಾ?
ಮಾಳಿಂಗರಾಯನ ಆಟ.
ಮಾಳಿಂಗರಾಯನ ನಾಟಕನೂ ಅದ.
ಹೌದು, ಯಾವ್ದ್ರಿಪ್ಪ? ಹಟ್ಟವಾದಿ.
ಹಟ್ಟವಾದಿ ಬೀರಪ್ಪ ಮಾ ಜ್ಞಾನಿ ಮಾಳಪ್ಪ ಅರ್ಥಾರ್ಥ ಗುರು ಶಿಷ್ಯರ ಮಹಿಮೆ ಅನ್ನತಕ್ಕಂಥದ್ದು ಬಹುಶಃ ಇದೇ ಮಂಗಳವೇಡ ತಾಲೂಕ ಸುಕ್ಷೇತ್ರ ಹುಲಜಂತಿ ಗ್ರಾಮದೊಳಗೆ ವರ್ಷ ನಾಟಕ ಮಾಡ್ತಾರೆ.
ಹೌದು
ಇಲ್ಲಿ ನೋಡಿದ ಹಿರಿಯರು ಇರಬಹುದು.
ಹೌದು, ಇದು ಐತಿ.
ಅದ ಅದ ಅದ
ಪಾರಿಜಾತ ಐತಿ, ಡಪ್ಪಿನಾಡು ಐತಿ. ಇದು
ಮತ್ತೆ ರೇಣುಕಾ ಎಲ್ಲ ನಾಟ್ನ್ಯಾಗ ಅವೆಲ್ಲ ಬರತ್ತವೆ ಅವು.
ಚೌಡಿಕೆ ಅದು ಬರುದಿಲ್ಲ. ಚೌಡಿಕೆ ಹಾಡ ಕೇಳಕತ್ತನ್ನ
ನಾವು ಒಂದು ವೇಳೆ ಸುಳ್ಳು ಹೇಳಿದ್ರೆ ನಿನ್ನ ಯೂಟ್ಯೂಬದೊಳಗ ಚೌಡ್ಕಿ ಪದ ಬಾಬಾನಗರ ಕಲಾ ಗಾಯನ ಸಂಘ ಅಂತೇಳಿ ಹೊಡೆದು ನೋಡು, ಹೊಂಡಲಿಕ್ಕಂದ್ರ ಅವಾಗ ನನಗೆ ಕಿವಿಗಾಡಿಗೆ ಹಳ್ಳ ಹಚ್ಚ
ಹೊಡೆದು ನೋಡು. ಹೌದು ಹೌದು, ಅದಾವೆಲ್ಲ.
ಅದಾವ.
ಹೌದು, ಎಲ್ಲ ಕಲೆದೊಳಗ.
ಇಲ್ಲ ಅನ್ನೋದಿಲ್ಲ ಬಾಬಾನಗರ ನಂಬರ್ ಒನ್ನ.
ಹೌದು, ಹೋಗ್ಲಿಪ್ಪ, ಅದಾವ.
ಎಲ್ಲ ಕಲೆದೊಳಗ ಇಲ್ಲ ಅನ್ನೋದಿಲ್ಲ ಬಾಬಾನಗರ ನಂಬರ್ ಒನ್ನ ಎಂಬ ಜಾಗ ನೋಡಿ ಬಂದ ನೆನದನು ಗುರು ನನ್ನ ಅಪ್ಪ ನಗರ ಸಿದ್ಧ.
ಅನ್ನುವುದಿಲ್ಲ ನಂಬರ್ ನೋಡಿ ಬಂದ ನೆನದನೋ ಸಿದ್ದಣ್ಣ.
ಅರಟಲ್ ಕರಬೇಶ ಬರದ
ಹರಿದಾನ ಕವನ
ಸಬದೊಳಗ ಹಣವು ಮಾಳಣ್ಣ.
ಅರಕಲ್ ಕಲಮೇಶ ಬರದಾನ ಕವನ ಸಬದಾಗ ಹಾಡವ ಮಾಳಣ್ಣ.
ಅರಟಲ್ ಕರಬೇಶ ಬರದ
ಹರಿದಾನ ಕವನ
ಸಬದೊಳಗ ಹಣವು ಮಾಳಣ್ಣ.
ಹಾಡವ ಮಾಳಣ್ಣ.
ನೀ ತೆರದ ಒಗ್ಗರ ಗಂಡ ಮಾಳ,
ಒಗ್ಗರಗಣ್ಣ ಮಾಳಪ್ಪ ಮನ ಮಾಡಿ ಹಣ್ಣ.
ನೀ ತೆರದ ಒಗ್ಗರ ಗಂಡ ಮಾಳ ಪಮನ ಮಾಡಿ ಹಣ್ಣ.
ಚಿತ್ತ ಬೀರಣ್ಣ ಶಿಕ್ಷಾಗ ಬೇಡಿ ಹೊಲಗೆಲ್ಲ.
ಚಿತ್ತ ಬೀರಣ್ಣ ಹೆಚ್ಚಾಗ ಬೇಡ ಹೊಲಿಗೆಲ್ಲ ನೀ ತರದ ಕರಗಣ್ಣ ಮಾಳಪ್ಪ ಮನ ಮಾಡಿ ಹಣ್ಣ ನೀ ತರದ ಕರಗಣ್ಣ ಮಾಳಪ್ಪ ಮನ ಮಾಡಿ ಹಣ್ಣ.
ಏ ಅತ್ತನಿ ತಾಲೂಕದಾಗ ಅರಟಾಳ ನಾಡಿಗೆ ಐತಿ ನಂಬರ ಒಣ್ಣ ಎಂಬ ಜಾಗ ನೋಡಿ ಬಂದ ನೆನದನು ನನ್ನಪ್ಪ ಶಿಷ್ಯ
ಅರಟಾಳ ಊರ ವನ್ನ ಬಂದ ನೆನದನೋ ಮಾಳಣ್ಣ.
ಅರಟಳ ಕರಬೇಶ
ಅರುದಾನ ಕವನ
ಸಂಗನ ಹಾಡಾವ ಕಾಸವರ ಅಣ್ಣ.
ಅರಟಳ ಕಲಮೇಶ ಬರದಾನ ಕವನ ಮುಂದ ಹಾಡವ ಕಾಸವರಣ್ಣ.
ಅರಟಳ ಕರಬೇಶ
ಅರುದಾನ ಕವನ
ರಾಕೇಶ್ ಅಂದ ಕಳೆದ ಹೋಯ್ತು ಚಿನ್ನ.
ತೆರದ ಉಗ್ಗರಗಣ್ಣ ಮಾಳಪ್ಪಮನ ಮಾಡಿ ಹಣ್ಣ ನೀ ತೆರದ ಉಗ್ಗರಗಣ್ಣ.
ಮಾಳ ಕರಗಣ್ಣ ಮಾಳ ಪಮನ ಮಾಡಿ ಹಣ್ಣ.
ಚಿತ್ತ ಬೀರಣ್ಣ ಹೆಚ್ಚಾಗ ಬೇಡ ಹೊಲಗೆಲ್ಲ ಚಿರಡೋಣ ಚಿತ್ತ ಬೀರಣ್ಣ ಹೆಚ್ಚಾಗ ಬೇಡ ಹೊಲಗೆಲ್ಲ ನೀ ತರದ ಕರಗಣ್ಣ ಮಾಳಪ್ಪ ಮನ ಮಾಡಿ ಹಣ್ಣ ನೀ ತರದ ಕರಗಣ್ಣ ಮಾಳಪ್ಪ ಮನ ಮಾಡಿ ಹಣ್ಣ.
ಕೋಟ ತಾಲೂಕದಾಗ ಬಿಜ್ಜರಿಗೆ ಊರ ಸುತ್ತ ನಾಡಿಗೆ ವಾಯೇನ.
ಊರ ವಾಯನ
ಇವತ್ತ ಸಂಜೆಕ ಹತ್ತು ಹುಡುಗರು ಹೋಗಿ ಮಾಡೋನು ನಾವು ಗಾಯನ.
ಹತ್ತು ಹುಡುಗರು ಗಾಯನ.
ಸಬದಾಗ ಹಣವ ಮಾಲಣ್ಣ ಜೋಡಿ ಇರ್ತಾನ ಬಿಜ್ಜರಿಗೆ ಸೋಮಣ್ಣ.
ಸಬದಾಗ ಹಡವ ಮಾಳಣ್ಣ ಜೋಡಿ ಇರುತ್ತಾನ ಬಿದ್ದರಿಗೆ ಸ್ವಾಮಣ್ಣ.
ಜೋಡಿ ಇರ್ತಾನ ಬಿಜ್ಜರಿಗೆ ಸೋಮಣ್ಣ. ಸಬದಾಗ ಹಣವ ಮಾಳಣ್ಣ ನೀ ತೆರದ ಒಕ್ಕರಗಣ್ಣ ಮಾಳ
ಹಡವ ಮಾಳಣ್ಣ ಒಗ್ಗರಗಣ್ಣ ಮಾಳಪ್ಪಮನ ಮಾಡಿ ಹಣ್ಣ ನೀ ತೆರದ ಒಗ್ಗರಗಣ್ಣ ಮಾಳಪ್ಪಮನ ಮಾಡಿ ಹಣ್ಣ.
ಕರಗಣ್ಣ ಮಾಳ ಮಾಡಿ ಹಣ್ಣ.
ಚಿತ್ತ ಬೀರಣ್ಣ ಹೆಚ್ಚಾಗ ಬೇಡ ಹೊಲಗೆಲ್ಲ ಚಿರಡೋಣ ಚಿತ್ತ ಬೀರಣ್ಣ ಹೆಚ್ಚಾಗ ಬೇಡ ಹೊಲಗೆಲ್ಲ ನೀ ತೆರದ ಕರಗಣ್ಣ ಮಾಳಪ್ಪ ಮನ ಮಾಡಿ ಹಣ್ಣ ನೀ ತೆರದ ಕರಗಣ್ಣ ಮಾಳಪ್ಪ ಮನ ಮಾಡಿ ಹಣ್ಣ.
ಮನದಾಗ ಮನೆ ಮಾಡ ಕುಂದೆ
ಮರಿಲಾಕ ಹೊಸದಲ್ಲ ಪ್ರೀತಿ,
ಮನದಾಗ
ಮಾಡಿ ಕುಂತ ಮರಿಲಾಕ ಹೊಸದಲ್ಲ ಪ್ರೀತಿ.
ಅಲ್ಲ ಪ್ರೀತಿ ನೀನಲ್ಲ ನೀನನ್ನ ನೀನಲ್ಲ
ನನ್ನ ಪಾತರಗೆತ್ತಿ ನಿನ್ನ ಹ್ಯಾಂಗ ನೆನಪರಲಿ, ನಿನ್ನ ಪಾತರಗೆತ್ತಿ.
ನಿನ್ನ ಹ್ಯಾಂಗ ನೆನಪ ನೀನಲ್ಲ ನೀನ ಹ್ಯಾಂಗ ನೆನಪಾರಲಿ.
ಸಿದ್ಧ ಬೀರಣ್ಣ ಶಿಕ್ಷಾಗ ಬೇಡ ಹೊಲಿಗೆಣ್ಣ, ಶರಣಾನ ಸಿದ್ಧ ಬೀರಣ್ಣ ಶಿಕ್ಷಾಗ ಬೇಡ ಹೊಲಿಗೆಣ್ಣ, ನೀ ತರಾದ ಉಗ್ಗರಗಣ್ಣ ಮಾಳಪ್ಪ ಮನ ಮಾಡಿ ಹಣ್ಣ, ನೀ ತರಾದ ಉಗ್ಗರಗಣ್ಣ ಮಾಳಪ್ಪ ಮನ ಮಾಡಿ ಹಣ್ಣ,
ಮಾಳಪ್ಪ ಮನ ಮಾಡಿ ಹಣ್ಣ, ಮಾಳಪ್ಪ ಮನ ಮಾಡಿ ಹಣ್ಣ, ಮಾಳಪ್ಪ ಮನ ಮಾಡಿ ಹಣ್ಣ.
ಮನ ಮಾಡಿ ಹಣ್ಣ. ಹಣ್ಣ.